ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ, ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ, ಏನು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಗರುಕುಂ ಸಮಿತಿಯನ್ನ ಸರ್ಕಾರ ಆದೇಶ ಮಾಡಿರ್ಲಿಲ್ಲ. ಸರ್ಕಾರದ ಮೇಲೆ ಒತ್ತಡ ಹೇರಿ ಈ ವರ್ಷದ ಏನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಗರುಕುಂ ಸಮಿತಿಯನ್ನ ಸರ್ಕಾರದಿಂದ ಆದೇಶ ಹೊರಡಿಸಿತ್ತು. ಸೊ ಆದೇಶದ ಹೊರಡಿಸಿದ ರೀತಿಯಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಆ, ಮಂಜುನಾಥ್ ಅವರು ಹಾಗೂ ನಮ್ಮ ಜೆ ಕೆ ಅವರು ಹಾಗೂ ನೀಲಮ್ನವರು ಒಂದು ಬಗರುಕುಂನ ಸದಸ್ಯರಾಗಿದ್ದಾರೆ. ನಮ್ಮ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ತಹಸೀಲ್ದಾರರು, ಬಗರುಕುಂನ ಅಧ್ಯಕ್ಷರಾಗಿ ನಾನು ಕೂಡ ಕೆಲಸ ನಿರ್ವಹಿಸಲಿಕ್ಕೆ ಕರ್ನಾಟಕ ಸರ್ಕಾರ ಆದೇಶದ ಮೇರೆಗೆ ಏಳು ದಿವಸಗಳ ಮುಂಚೆನೆ ನಾವು ನೋಟಿಸ್ನ ಇಶ್ಯೂ ಮಾಡಿ ಇವತ್ತು ಫಸ್ಟ್ ಮೀಟಿಂಗ್ನ ನಾವು ಬಗರುಕುಂನ ಮಾಡಿದ್ವಿ. ಸಾಕಷ್ಟು ವಿಷಯಗಳು ಪೆಂಡಿಂಗ್ ಇರೋದ್ರಿಂದ ನನಗೆ ಬಗರುಕುಂ ಬೇಕಾಗಿತ್ತು. ಸೊ ಅದರಿಂದ ನಾನು ಕೂಡ ತುಂಬಾ ಆ, ಸರ್ಕಾರಕ್ಕೆ ಒತ್ತಡ ಹೇರಿ ಯಾರನ್ನೇ ಕೊಡಿ, ಫಸ್ಟ್ ಬೇಗ ಕೊಡಿ ಅಂತ ಕೂಡ ಕೇಳಿದ್ದೆ. ಸೊ ಆ ಸಂದರ್ಭಕ್ಕೆ ಬಂದಾಗ ಇವತ್ತು ಫಸ್ಟ್ ಮೀಟಿಂಗ್ ಅಲ್ಲಿ ನಾವೆಲ್ಲ ಕೂತು ಆ, ಒಂದು ಮೀಟಿಂಗ್ನ ಮಾಡಿ ಆ, ಆದೇಶವನ್ನ ಸರ್ಕಾರಕ್ಕೆ ಕಳಿಸ್ತಾ ಇದ್ವಿ. ಅದರಲ್ಲಿ ನನ್ನ ಒತ್ತಡ, ಆ, ನಾನು ಮೊದಲೇ ಒಂದು ಕಂಡೀಷನ್ ಕೂಡ ಹಾಕಿದ್ದೆ ಸನ್ಮಾನ್ಯ ಸದಸ್ಯರಲ್ಲಿ. ಹಿಂದೆ ಆಗಿರ್ತಕ್ಕಂಥ ಕೆಲವು ಏನು ಅಲಾಟ್ಮೆಂಟ್ ಇದಾವೆ, ಆ, ತಿರಸ್ಕೃತಗೊಂಡಿರೋದು ಮತ್ತು ಪುರಸ್ಕೃತಗೊಂಡಿರೋದು, ಆಗಿರ್ತಕ್ಕಂಥ ಮತ್ತು ಆಗದೆ ಇರ್ತಕ್ಕಂಥ ಎರಡು ಲಿಸ್ಟ್ ಬೇಕು ಅಂತ ಕೂಡ ನಾನು ಕೇಳಿದ್ದೀನಿ. ಟೂ ತೌಸಂಡ್ ಏಯ್ಟೀನ್ ಇಂದ ಟ್ವೆಂಟಿ ತ್ರೀ ತನಕ, ನಾನು ಬರೋ ತನಕ, ಆಸ್ ಆಫ್ now ಈ ಫಸ್ಟ್ ಮೀಟಿಂಗ್ ತನಕ ಮೀಟಿಂಗ್ ತನಕ Mulbagal ತಾಲೂಕಲ್ಲಿ ಎಷ್ಟು ಜನಕ್ಕೆ ಸಾಗುವಳಿ ಪತ್ರವನ್ನು ಕೊಟ್ಟಿದ್ದೀರಿ, ಯಾವ ಮನದ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ನನಗೆ ಲೆಕ್ಕ ಬೇಕು ಅಂತ ಕೇಳಿದ್ದೀನಿ. ಲೆಕ್ಕ ಆಗೋ ತನಕ, ಈ ಹಳೇದ ಲೆಕ್ಕ ಆಗೋ ತನಕ ಹೊಸದನ್ನ ಯಾವುದೇ ಕಾರಣಕ್ಕೂ ಸಾಗುವಳಿ ಕೊಡ್ಲಿಕ್ಕೆ ನಾನು ಟಂಪ್ ಕೊಡಲ್ಲ ಅಂತ ನೇರವಾಗಿ ಸದಸ್ಯರು ಹೇಳಿದ್ದೀನಿ. ಸೊ ಅದರಿಂದ ಮಾನ್ಯ ಕಾರ್ಯದರ್ಶಿಗಳಲ್ಲಿ, ಮಾನ್ಯ ನಮ್ಮ ತಾಲೂಕು ದಂಡಾಧಿಕಾರಿಗಳಲ್ಲಿ ಕೂಡ ನಾನು ಒಂದು ರೆಸಲ್ಯೂಷನ್ ಪಾಸ್ ಮಾಡಿ ಎಲ್ಲರೂ ಕೊಟ್ಟಿದ್ವಿ. ನೆಕ್ಸ್ಟ್ ಬರ್ತಕ್ಕಂಥ ಮೀಟಿಂಗ್ ಒಳಗಡೆ ಮೀಟಿಂಗ್ ಒಳಗಡೆ ಇವತ್ತು ಹದಿನೆಂಟು ಸಾವಿರದ ಒಂಬೈನೂರ ಹದಿನೆಂಟರಿಂದ ಇಪ್ಪತ್ಮೂರು ತನಕ ಎಷ್ಟೆಷ್ಟು ಸಾಗುವಳಿ ಸಾಡು ಚೀಟಿಲಿ ಕೊಟ್ಟಿದ್ರಿ, ಯಾವ ಮಾನದಂಡದ ಮೇಲೆ ಕೊಟ್ಟಿದ್ರಿ, ಇವರ ಆಧಾರಿತವಾದ ಮೌಲ್ಯಗಳೇನು ಅಂತ ಕೂಡ ಕೇಳಿದ್ವಿ. ಅದು ಕೊಟ್ಟಿದ್ದಾದ್ಮೇಲೆ ಮುಂದಿನ ಒಂದು ಮೀಟಿಂಗ್ಗೆ ಆದೇಶವನ್ನು ಹೊರಡಿಸಿದ್ವಿ. ಖಂಡಿತವಾಗ್ಲೂ ಹೆಲ್ತಿ ಕಾಂಪಿಟೇಷನ್ ಮತ್ತು ಹೆಲ್ತಿ ಒಂದು ಸಮಾಜ ಕಟ್ಟಲಿಕ್ಕೆ ಎಲ್ಲ ಒಂದು ಸದಸ್ಯರು ಕೂಡ ಕೇಳಿದ್ದಾರೆ. ಖಂಡಿತವಾಗ್ಲೂ ನಂದು ಮತ್ತು ತಹಸೀಲ್ದಾರ್ ಕೂಡ ಸಪೋರ್ಟ್ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳ್ತೀನಿ. ಸೊ ಅದರಿಂದ ಆ, ಮುಂದಿನ ಮೀಟಿಂಗ್ ಕೂಡ ನೆಕ್ಸ್ಟ್ ಮಂತ್ ನಾವು ತಗೊಳ್ಳಿಕ್ಕೆ ಕೂಡ ಆ, ನಾವು ಹೊರಡಿದ್ವಿ. ಅದರೊಳಗಡೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ತಾಲೂಕು ದಂಡಾಧಿಕಾರಿಗಳು ನಮಗೆ ಎಲ್ಲೆಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟಿದ್ರಿ, ಯಾವ ಮಾನದಂಡ ಕೊಟ್ಟಿದ್ರಿ ಅನ್ನೋದನ್ನ ನಮಗೆ ಲೀಸ್ಟ್ ಬೇಕು. ತಿರಸ್ಕೃತಗೊಂಡಿರೋದು ಏನು ರಿಯಾಲಿಟಿ ಆಗಿ Mulbagal ತಾಲೂಕಲ್ಲಿ ಪಾಪ ಜಮೀನು ಇಲ್ದವರು ಯಾರು ಅಪ್ಲೈ ಮಾಡಿದ್ದಾರೆ ಅವರಿಗೆ ಒಂದು ಬಿಡಿಗಾಸು ಜಮೀನು ಕೊಟ್ಟಿಲ್ಲ. ಇದು ಸತ್ಯದ ಮಾತು. ಐದು ವರ್ಷದಿಂದ ನಾನು ಪರಾಜಿತ ಅಭ್ಯರ್ಥಿ ಕೂಡ ಇದ್ರ ಬಗ್ಗೆ ನಾನು ನಿಮ್ಮ ಹತ್ರ ಹೋರಾಟ ಮಾಡ್ತಾ ಇದ್ದೆ. ನಾನು ತಮಾಷೆ ಎರಡು ಮೂರು ಮೀಟಿಂಗ್ ಕೂಡ ಮಾಡಿದೆ, ದಾಖಲಾತಿ ಬಿಡುಗಡೆ ಮಾಡಿದ್ದೆ. ನಿಜವಾಗ್ಲೂ ತಾಲೂಕು ಆಫೀಸ್ಗೆ ಅರ್ಜಿ ಬರ್ದು ಸತ್ತೋಗಿ ಅವ್ನ ಅರ್ಜಿ ಹಿಡ್ಕೊಂಡು ಅರ್ಜಿ ಹಿಡ್ಕೊಂಡು ಅಡಿಗೆ ಸತ್ತೋಗ್ಬೇಕು ಅವನು, ಓಕೆಲ್ಲ? ಇವ್ರಿಗ್ಲೇ ಫೋನ್ ಮಾಡಿ ನೀ ಕೆಂತ ಕಾವಲ್ಲ ನೀ ಕೆಂತ ಕಾವಲ್ಲ ಅಂತ ಫೋನ್ ಮಾಡಿ ಇವರೇ ಅಲಾಟ್ಮೆಂಟ್ ಮಾಡಿರ್ತಕ್ಕಂಥ ಸನ್ನಿವೇಶಗಳು, ಸಂದರ್ಭಗಳು ದಾಖಲಾತಿ ನನ್ನ ಹತ್ರ ಇದೆ.
ಅದಲ್ವಾ? ಅಧಿಕೃತ ದಾಖಲಾತಿಗಳನ್ನ ಕೇಳ್ತಾ ಇದ್ದೀನಿ, ಆಯ್ತಲ್ವಾ? ಅದರಿಂದ ಅದಕ್ಕೆ ಒಂದು ಪ್ರಶ್ನೆ ಕೇಳಿದ್ದೀನಿ, ತಿರಸ್ಕೃತ ಅರ್ಜಿಗಳು ಎಷ್ಟಿದಾವೆ, ಏನಕ್ಕೆ ತಿರಸ್ಕೃತ ಮಾಡಿದ್ರು ನಿಮ್ಗೆ? ನಿಜವಾಗ್ಲೂ ಬಡವ ಅರ್ಜಿ ಹಾಕಿದ್ರೆ ಇವ್ರು ಯಾಕೆ ಕ್ಯಾನ್ಸಲ್ ಮಾಡಿದಿರಿ?
ಫಿಫ್ಟಿ ತ್ರೀ ಅಲ್ಲಿ
ಈಗ ಕೊಟ್ಟಿರ್ತಕ್ಕಂಥವ್ರಿಗೆ ಯಾವ ಮಾನದಂಡ ಕೊಟ್ಟಿದ್ದೀರಿ? ಈ ಎರಡು ಪ್ರಶ್ನೆಗೆ ಉತ್ತರ ಆದಷ್ಟು ಬೇಗ ಬಗರುಕುಮಲ್ಲಿ ನಮ್ಮ ಕಾರ್ಯದರ್ಶಿಗೆ ಹೇಳಿದ್ದೀನಿ, ಜಿಲ್ಲಾಧಿಕಾರಿಗೆ ಹೇಳಿದ್ದೀನಿ, ಆದಷ್ಟು ಬೇಗ ಕೊಡ್ತೀವಿ. ಖಂಡಿತವಾಗ್ಲೂ ಯಾವುದೇ ಮುಲಾಜಿಲ್ಲದೆ ಅದನ್ನ ನಾವು ಮುಂದಿನ ಕ್ರಮ ಕೈಗೊಳ್ಳಕ್ಕಂತೂ ಖಂಡಿತವಾಗ್ಲೂ ರೆಡಿ ಇದೀವಿ ಅಂತ ಹೇಳ್ತಾ, ಸೊ ಮಾನ್ಯ ಸದಸ್ಯರೆಲ್ಲ ಸೇರಿ ಇವತ್ತು ಫಸ್ಟ್ ಮೀಟಿಂಗ್ ಮುಗಿಸ್ಕೊಟ್ಟಿದ್ವಿ. ಖಂಡಿತವಾಗ್ಲೂ ಮುಳಬಾಗಿಲಿನ ಒಂದು ಹೆಸರನ್ನು ಉಳಿಸ್ಲಿಕ್ಕೆ ಭಗವಂತ ನಮಗೆ ಏನಕ್ಕೆ ಅವಕಾಶ ಕೊಟ್ಟಂತ ಗೊತ್ತಿಲ್ಲ, ಹೆಸರನ್ನು ಉಳಿಸ್ಲಿಕ್ಕೆ ಖಂಡಿತವಾಗ್ಲೂ ಸದಾ ಸಿದ್ಧವಾಗಿದ್ದೀವಿ. Mulbagal ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಸದಾ ಸಿದ್ಧವಾಗಿದ್ವಿ ಅಂತ ಹೇಳ್ತಾ, ಇವತ್ತು ಮೇನು ನಮಗೆ ಪ್ರಾಬ್ಲಮ್ ಆಗ್ತಾ ಇರೋದೇ ನನಗೆ ತಾಲೂಕು ಆಫೀಸಿಂದ. ಬಹುಶಃ ಮೂರು ತಿಂಗಳಿಂದ ಸಮಸ್ಯೆ ನನಗೆ ಕಾಣ್ತಾ ಇಲ್ಲ. ಕ್ರಮೇಣವಾಗಿ ಅದನ್ನ ಮುಂದಿನ ದಿನಗಳಲ್ಲಿ ಸಂಪೂರ್ಣ ಒಂದು ಸರ್ವಿಸ್ ಕೊಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದ್ದೀವಿ.
ಬೆಂಗಳೂರವ್ರಿಗೆಲ್ಲ ಕೊಟ್ಟಿಲ್ಲ, ಇಲ್ಲ ವಾಸನೆ ಇರಲ್ಲ ಅಂತವ್ರಿಗೆಲ್ಲ ಕೊಟ್ಟಿದ್ದಾರೆ.
ಹಾಗೆ ನಾನು ಅದನ್ನೇ ಮೊನ್ನೆ ಸದ್ ನಾ ಮೊನ್ನೆ ಮಾಧ್ಯಮದಲ್ಲೇ ಕೇಳಿದ್ದೀನಿ, ಎಷ್ಟು ಜನ ಕೊಟ್ಟಿದ್ದೀರಿ, ಯಾವ ಯಾರು ಕೊಟ್ಟಿದ್ದೀರಿ, ಲೀಸ್ಟ್ ಬೇಕು, ಪರ್ಫೆಕ್ಟ್ ಲೀಸ್ಟ್ ಹತ್ರ ಇದೆ, ಅದು ಬೇರೆ ಡೂಪ್ಲಿಕೇಟ್ ಕೊಡಕ್ಕಂತೂ ಸಾಧ್ಯ ಇಲ್ಲ.
ಅದನ್ನೇ ಒಂದು ಚರ್ಚೆ ಮಾಡಿದ್ವಿ.
ಸೊ ಕೊಟ್ಟಿದ್ದಾದ್ಮೇಲೆ ಯಾವ್ದನ್ನ ಕ್ಯಾನ್ಸಲ್ ಮಾಡ್ಬೇಕು ಅನ್ನೋದನ್ನ ನಾನು ಮಾಡಿ ಮುಂದಿನ ದಿವಸ ಕ್ರಮ ಕೈಗೊಳ್ತೀನಿ.
ಟೋಟಲ್ ಎಷ್ಟು ಅರ್ಜಿ ಬಂದಿದೆ ಸರ್ ಇವಾಗ?
ಹ
ನಿವೇಶನ ರೈತರು ಇದಾರಲ್ಲ, ಎಷ್ಟು ಅಪ್ಲಿಕೇಶನ್ ಇವಾಗ ಬಂದಿದೆ?
ನಮ್ಮ ಹತ್ರ ಅರ್ಜಿಗಳು ಜಾಸ್ತಿ ಇದಾವೆ, ಅರ್ಜಿಗಳು ಸಿಕ್ಕಾಪಟ್ಟೆ ಇದಾವೆ.
ಮೇಡಮ್
ಹದಿನಾಲ್ಕು ಸಾವಿರ ಅರ್ಜಿ ಅರ್ಜಿಗಳಿದಾವೆ, ಹದಿನಾಲ್ಕು ಸಾವಿರ ಅರ್ಜಿಗಳಿದಾವೆ. ಅದರಲ್ಲಿ ಈ ಮಹಾನ್ ಭಾವರಿಗೆ ಕೊಟ್ಟಿದ್ರೆ ಕೆಲವ್ರಿಗೆ ಅಲರ್ಟ್ ಮಾಡಿದ್ರಲ್ಲ, ಯಾವ ಮಾನದಂಡ ಮೇಲೆ ಕೊಟ್ಟಿದ್ದೀರಿ, ಅದ್ರ ಮಾನದಂಡ ಏನು?
ಯಾಕೆ ಸರ್?
ಯಾರು ಒಬ್ಬ ದುಡ್ಡಿರ್ತಕ್ಕ ದುಡ್ಡಿಲ್ದ ವ್ಯಕ್ತಿಗಳಿಗೆ, ನಿಜವಾದ ಜಮೀನಿಂದ ವ್ಯಕ್ತಿಗಳಿಗೆ, ನಿರಾಶ್ರಿತರಿಗೆ ಒಂದು ಅಗಳ ಜಮೀನು Mulbagal ಕೊಟ್ಟಿಲ್ಲ, ನೀವು ಕೊಟ್ಟಿಲ್ಲ. ಯಾರ್ಯಾರಿಗೆ ದುಡ್ಡಿದೆ, ಯಾರು ತೋಳ್ಬಲ ಇದೆ, ಯಾರು ಹಣಬಲ ಇದೆ ಅಂತವ್ರಿಗೆ ಇಲ್ಲಿ ಅಲಾಟ್ಮೆಂಟ್ ಆಗಿದೆ. ಅವನು ಬೆಂಗಳೂರನು, ಅವನು ಅವನಿಗೂ ಊರಿಗೆ ಸಂಬಂಧನೇ ಇಲ್ಲ, ಅವನಿಗೆ ಇಲ್ಲಿ ಸಾಗುವಳಿ ಮಾಡ್ಕೊಟ್ಟಿದ್ದೀರಿ ಹೈವೇದಲ್ಲಿ, ದೇವರ ಸಮುದ್ರದ, ಅದು ನನ್ನ ಪಂಚಾಯತಿ ಜಾಸ್ತಿ ಮಾಡ್ಕೊಟ್ಟಿದ್ದೀರಿ ಅದಲ್ಲ.
ದೇವರ ಸಮುದ್ರದ ಕಡೆ ಜಾಸ್ತಿ.
ಇದು ನಮ್ಮಿಬ್ರಿಗೂ ಪ್ರತಿಷ್ಠೆ, ಇಬ್ರಿಗೂ ಒಂದೇ ಪಂಚಾಯತಿ, ಯಾರಿಗೆ ತಹಸೀಲ್ದಾರ್ಗೂ ಮತ್ತು ಎಮ್ ಎಲ್ ಎ ಒಂದೇ ಪಂಚಾಯತಿ, ಇಬ್ರಿಗೂ ಈಗ ನಮಗೆ ಪ್ರತಿಷ್ಠೆ ಇದೆ.
ನಮ್ಗದೇ ನಾನು ಅಲ್ಲಿ <laughs>
ನೀನು ಅದನ್ನಲ್ಲ. ಅದರಿಂದ ನಮಗೆ ಸಂಪೂರ್ಣವಾಗಿ ಮಾಹಿತಿ ಟೈಮ್ ತಗೊಂಡಿದ್ದಾರೆ, ಡಿ ಸಿ ಟೈಮ್ ತಗೊಂಡಿದ್ದಾರೆ, ಕೊಟ್ಟಿದ್ದಾರೆ. ಮುಂದಿನ ಕ್ರಮ ಮುಂದಿನ ಮೀಟಿಂಗ್ ನಾನು ಕೈಗೊಳ್ತೀನಿ.
ಅಂಥದ್ದು ಎಷ್ಟಾಗಿದೆ ಸರ್? ಅಂಥದ್ದು ಎಷ್ಟಾಗಿದೆ?
ಸಾಕಷ್ಟಾಗಿದೆ, ಬರ್ಲಿ ಆಚೆಗೆ ಹೇಳ್ತೀನಿ, ಈಗ ಬೇಡ, ಎಲ್ಲ ರಿವೀಲ್ ಮಾಡೋದು ಬೇಡ, ನಿಮ್ಮ ಹತ್ರ ರಿವೀಲ್ ಮಾಡ್ತೀನಿ.
ಸಾಕಷ್ಟು ಕೊಟ್ಟಿ ಕೇಳಿದ್ದೀವಿ ಕೊಟ್ಟಿ ಕೇಳಿದ್ದೀವಿ.
ಈ ಕ್ಷಣ ಈ ಕ್ಷಣಕ್ಕೋಸ್ಕರ ನಾನು ಕಾಯ್ತಾ ಇದ್ದೆ.
ಅಲ್ಲ, ಈ ಹಗರಣಗಳಾಗಿದೆಯಲ್ಲ, ಈ ಕಾಂಗ್ರೆಸ್ ದರಖಾಸ್ತು
ಅಲ್ಲ ಹಗರಣ ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ ಇಲ್ಲ ನಿಮಿಷ ನಿಮಿಷ ಹಗರಣ ಆಗಿ ಹಗರಣ ಅನ್ನೋ ಪದ ಈಗ ಬರೋದಿಲ್ಲ.
ಆಯ್ತು, ಕೇಳಿದ್ವಿ.
ಅಲ್ಲ ಆಗಿದ್ರೆ
ನಿಮಿಷ,
ಗೊತ್ತಾದ್ಮೇಲೆ ಗೊತ್ತಾದ್ಮೇಲೆ
ಪ್ರೂಫ್ ಆದ್ಮೇಲೆ proof ಆದ್ಮೇಲೆ
no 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 no
ಫಸ್ಟ್ ಇರಿ, ಗ್ರೂಪ್ ಆಗ್ಲಿ ಇರಿ.
ಬ್ಯಾಗಿನ ರೋಡ್ಸ್ ಹಗರಣ ಅನ್ನೋದು ಈಗ ಬರುವುದಿಲ್ಲ.
ಪಾ ಯಾರು ಬಿಡೋದು ಗೊತ್ತಿಲ್ಲ.
ಸತ್ಯಾಸತ್ಯಗಳು ಆರೋಪಗಳು ಆಚೆಗೆ ಬಂದಾಗ ಇದು ಇಲ್ಲಿಗಲ್ ಮಾಡೋದ್ಮೇಲೆ ಬರ್ತದೆ.
ಆ ಇಲ್ಲಿಗಲ್ ಆಗಿದ್ರೆ ನೀವು ಶಾಸಕರ ಕೈ ಕೈ ಜೋಡಿಸ್ತೀರಾ ಅಂತ.
ಹೌದು, ಹಂಡ್ರೆಡ್ ಪರ್ಸೆಂಟ್
ಕೈ ಜೋಡಿಸ್ತೀವಿ, ಕೈ
ಕೈ ಜೋಡಿಸ್ರಿ, ಇನ್ನೇನು
ಹಂಡ್ರೆಡ್ ಪರ್ಸೆಂಟ್ ಜೋಡಿಸ್ತೀವಪ್ಪ.
ಜೋಡಿಸಿದ್ದಕ್ಕೆ ನಿಮ್ಗೆ ಇಲ್ಲಿ ಕಳ್ಸ
ಪಕ್ಷಾತೀತ ಕೆಲಸ ಮಾಡ್ತಾರೆ ರೈತರಿಗೋಸ್ಕರ.
ಹೊಡಿಲಿ ನಮ್ಮ ತಾಲೂಕವ್ರಿಗೆ ಜಮೀನು
ಜೆಡಿಎಸ್ ಶಾಸಕರು ಇದ್ದಾರೆ, ನೀವು
ಕಮಿಟಿ ಅಧ್ಯಕ್ಷರು ಅವರು, ನಾವು ಸದಸ್ಯರು, ಅರ್ಥ ಆಯ್ತಾ?
ಸುಕುಮಾರ್, ನಮ್ಮ ರೈತರು ನಮ್ಮ ತಾಲೂಕವ್ರಿಗೆ ಭೂಮಿ ಇಲ್ದವ್ರಿಗೆ ಭೂಮಿ ಕೊಟ್ಟಿದ್ರೆ ನಾವು ಅದನ್ನ ತಿರಸ್ಕಾರ ಮಾಡಕ್ ಹೋಗುದಿಲ್ಲ. ಎಲ್ಲೋ ಬೆಂಗಳೂರು, ಹೊಸಕೋಟೆ, ಮಾಲೂರು ಕಡೆ ಇರೋರಿಗೆಲ್ಲ ಜಮೀನು ಕೊಟ್ಟಿದ್ದಾಗ ಶಾಸಕರು ಅಂತ ಫೈಲ್ ಕಂಡಿಡ್ಕೊಂಡಾಗ ಅವ್ರು ಸಾಲ ಕೊಡಿದಾಗ ನಾವು ರೆಡಿ ಇದ್ದೀವಿ.
ನೋಡಿ, ಈ ಕಮ್
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲ
ನಾವು ನಮ್ಮ ನಮ್ಮ ರೈತರು
ಬೇರೆ
ಈ ಈ
ನಾನು ಒಂದು ನಿಮಿಷ,
ಅವ್ರು
ಕಮಿಟಿ ಈ
ನಾನು ಫಸ್ಟ್ ಮೀಟಿಂಗ್ ಅಲ್ಲಿ ಅಲ್ಲ ನಿಮಿಷ
ಇಲ್ಲ ಇಲ್ಲ ಹಂಗಿಲ್ಲ, ಶಾಸಕರ ಜೊತೆ ನಾವು ಕೈ ಜೋಡಿಸ್ತೀವಿ. ತಹಸೀಲ್ದಾರ್ ಇದ್ದಾರೆ, ನಾವೆಲ್ಲ ಬಡವ್ರಿಗೆ ಕೊಡೋದು, ಅವರು ಬಡವ್ರಿಗೆ, ನಾವು ಬಡವ್ರಿಗೆ. ನಿಜವಾದ ಬಡವ್ರು ಕೊಡ್ಬೇಕಂದ್ರೆ ನಮ್ಮ ಉದ್ದೇಶ. ಶಾಸಕರು ಮನವಿ ಮಾಡಿದ್ವಿ.
ಅರ್ಹ ಫಲಾನುಭವಿ
ಇಲ್ಲಿ ಪಕ್ಷ ಪಕ್ಷಾತೀತ ಬರಲ್ಲ ಈ
ಈಗಾಗಲೇ ಏನ್ ಮಾಡಿದ್ದಾರೆ ಅಂದ್ರೆ,
ಎಲ್ಲ ಜನ ಮಾತಾಡ್ಕೊಂತಾರೆ, M L A J D S ಇದ್ದಾರೆ,
ಕಮಿಟಿಯಲ್ಲಿ.
ಇಲ್ಲ,
ಇವ್ರು
ಇಲ್ಲ, ನಾವು ಒಗ್ಗಟ್ಟಾಗಿ
ಏನಾಗಲ್ಲ, ಎಲ್ಲ ಒಂದೇ.
ಅದು ಪಕ್ಷ ಬೇರೆ, ಇದು ಬೇರೆ.
ಆ ತರ ಏನಿಲ್ಲ.
ಅದಕ್ಕೆ ನಿಮ್ಮ ಸಹಕಾರ ಮೂರ್ ಜನ
ಇದೆ, ಸಹಕಾರ ಇದೆ.
ಏ ಸರ್ಕಾರ ಇದಪ್ಪ, ಯಾಕಿಲ್ಲ?
ನಾನು ಹೇಳ್ತೀನಿ ನೋಡಿ ಶಿವಕುಮಾರ್, ಪಕ್ಷ ಬೇರೆ, ಶಾಸಕರು ನಮ್ಮ ಶಾಸಕರೇ ಅವರು.
ಹಾ,
ನಮ್ಮ ನಾವು ಮತದಾನ ಮಾಡದೇ ಇದ್ರು ಕೂಡ ಅವರು ನಮ್ಮ ಶಾಸಕರು. ಅವರು ಈಗ ಮಹತ್ವ ಸಾಗುವಳಿಗೆ ಅಧ್ಯಕ್ಷರು ಬೇರೆ. ಅವ್ರಿಗೆ ನಾವು ಸಹಕಾರ ಮಾಡ್ಬೇಕು, ಅವ್ರು ನಮ್ಗೆ ಸಹಕಾರ ಮಾಡ್ಬೇಕು. ಏನ್ ನ್ಯಾಯ ಇರ್ತದೆ ಅದು ನ್ಯಾಯ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ.
ಒಳ್ಳೆ ಕೆಲಸ ಮಾಡೋದಕ್ಕೆ ಎಲ್ಲ ಕೈ ಜೋಡಿಸ್ತೀವಿ ಅಷ್ಟೇ.
ನಾವು ಬಡವರಿಗೆ ಜಮೀನು ನೀಡಬೇಕು. ಮುಖ್ಯವಾಗಿ ನಮ್ಮ ಏನ್ ನಮ್ಮ ಸಮಿತಿ ಅಧ್ಯಕ್ಷರಾಗಿದ್ದಾರೆ, ಅಧ್ಯಕ್ಷರಲ್ಲಿ ಕೇಳಿದ್ರು, ಅವ್ರು ಮಾತಾಡಿದ್ವಿ. ನಾವು ಈಗಾಗಲೇ ಬಡವರು ಅನ್ಯಾಯ ಆಗಿದ್ದಾರೆ, ಆ ಬಡವರನ್ನ ಎತ್ತಿಡಿಯೋಣಪ್ಪ ನಾವು. ನಮ್ಮ ತಹಸೀಲ್ದಾರ್ ಮೇಡಮ್ ಕಾರ್ಯದರ್ಶಿ ಆಗಿದ್ದಾರೆ, ಅವರು ಸಹಕರಿಸ್ತಾರೆ, ನಾವೆಲ್ಲರೂ ಸಹಕರಿಸ್ತೀವಿ ಅಂತ ನಾವು ಬಲ ಕೊಡ್ತೀವಿ ಅಂತ ಹೇಳಿದ್ರೆ ಆ ರೀತಿ ನಾವು ನಡ್ಕೊಂಡು ಹೋಗ್ತೀವಿ. ಅವರು ಅದೇ ರೀತಿ ನಾವು ನಡ್ಕೊಳ್ತೀವಿ ಅಂತ ಮಾತಾಡಿದ್ರೆ ನಾವು ಅದೇ ರೀತಿ ನಡ್ಕೊಂಡು ಹೋಗ್ತೀವಿ.
ಯಾವ ಯಾವ ಅವಧಿಯಲ್ಲಿ ಆಗಿರೋದು?
ಏನು ಹದಿನೆಂಟು ಹದಿನೆಂಟರಿಂದ ಇಪ್ಪತ್ಮೂರು ಟ್ವೆಂಟಿ ಟೂ
ಅವಧಿ ಅವಧಿ ಅಂದ್ರೆ ನೀವು ಬಡವರ ಪರವಾಗಿ.
ಕೆಲವರು ಪ್ರಕಾಶ್, ಕೆಲವರು ಫಿಫ್ಟಿ ಐವತ್ಮೂರು ಐವತ್ತೇಳು ಅರ್ಜಿಗಳು ಬಡವ್ರದೆಲ್ಲ ಕೈ ಬಿಟ್ಬಿಟ್ಟಿದ್ದಾರೆ. ಕಂಪ್ಯೂಟರ್ ಗೇಟ್ಸ್ ಇಲ್ಲ, ಅಪ್ಲೋಡ್ ಮಾಡಿಲ್ಲ. ಯಾರು ದುಡ್ಡಿದ್ದು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ವರ್ಕ್ಮೆನ್ಸ್ ಕೊಟ್ಟಿದ್ದಾರೆ. ನಿಜವಾದ ಬಡವರು ಅಲ್ಲೇ ಸತ್ತಿದ್ದಾರೆ ಕೊಯ್ಲೆಲ್ಲ, ಕೊಯ್ಲು ಕೂಡ ಇಲ್ಲ, ನಾಪತ್ತಾಗಿ. ಅದಕ್ಕೆ ತಹಸೀಲ್ದಾರ್ ಮೇಡಮ್ಗೆ ಎಮ್ ಎಲ್ ಎ ಕೂಡ ನಾವು ತಿಳಿಸಿ, ಗಮನ ತಿಳಿಸಿ.
ನಾವು ಎಲ್ಲ ಮಾಡ್ಬಿಟ್ಟಿದ್ದಾರೆ ಅನ್ಯಾಯ ಅಂತ ನಾವು ಹೇಳಲ್ಲ, ಕೆಲವರು ಕೊಟ್ಟು ಇರ್ಬೋದು, ನೋಡ್ತೀವಿ.
ನಿಮಿಷ ನಿಮಿಷ ಇದು ನನಗೆ ನನಗೆ ಬಂದಿದ್ದ ಮಾಹಿತಿ ಸಾಕಷ್ಟು ವಿಷಯಗಳು ವರ್ಷಗಳ ಹಿಂದೆ ಬಿದ್ದಿದ್ದ ಮಾಹಿತಿಗಳು, ಸಾಕಷ್ಟು ದಾಖಲಾತಿಗಳು ಇಲ್ಲಿ ದಾಖಲಾತಿಗಳಿಲ್ಲ.
ಇಲ್ಲ.
ನಮ್ಮ ತಾಲೂಕು ಆಫೀಸಲ್ಲಿ ದಾಖಲಾತಿಗಳಿಲ್ಲ. ಈ ದಾಖಲಾತಿ ಕಳ್ತನ ಆಗಿದೆ. ಬಹುಶಃ ಭೂಮಿ ಕಳ್ತನ ಆಗಿರೋದು ನಾನು ನೋಡಿದ್ದೀನಿ, ದಾಖಲಾತಿ ಕಳ್ತನ ಆಗಿರೋದು ಫಸ್ಟ್ ಟೈಮ್ ಆಫೀಸಲ್ಲಿ ನೋಡ್ತಾ ಇರೋದು,
ದಾಖಲಾತಿ ಕಳ್ತನ ಆಗೋದು, ಭೂಮಿ ಕಳ್ತನ ಆಗಲ್ಲ.
ಹೌದಲ್ವಾ? ಇಲ್ಲಿ ಏನಾಗಿದೆ, ಅಲಾಟ್ಮೆಂಟ್ ಆಗಿರ್ತಕ್ಕಂಥ ದಾಖಲಾತಿಗಳು ಇಲ್ಲ ಇಲ್ಲಿ. ಸೊ ನಾನು ಫಸ್ಟ್ ಕೇಳಿದ್ದೀನಿ, ಫಸ್ಟು ಇದು ಎಷ್ಟು ಜನಕ್ಕೆ ಸಾಗುವಳಿ ಕೊಟ್ಟಿದ್ದ ದಾಖಲಾತಿ ಕೊಡಿ, ಅದಾಗ ತನಕ ಮುಂದಿನ ಮೀಟಿಂಗ್ ಅದು ನಾನು ಮಾಡಲ್ಲ. ಯಾಕಂದ್ರೆ ಇವತ್ತು ನೋಡಿ ಸರ್, ನಾನು ಒಬ್ಬ ಬಡವನಾಗಿ ಒಬ್ಬ ಶ್ರೀ ನಾನು ಬಂದಿದ್ದೀನಿ ಇಲ್ಲಿಗೆ, ಅರ್ಥ ಆಯ್ತು ನಿಮಗೆ. ನಾನು ಟಮ್ ಕೊಡ್ಬೇಕಾದ್ರೆ ಇನ್ನೊಬ್ರಿಗೆ ಅನ್ಯಾಯ ಮಾಡಿ ಕೊಡೋಕ್ಕಾಗಲ್ಲ. ಈ ಸುಮಾರು ಟೂ ತೌಸಂಡ್ ಏಯ್ಟೀನಿಂದ ಈ ಎರಡು ಸಾವಿರದ ಮುನ್ನೂರ ಹನ್ನೆರಡು ಎಕರೆ, ಸಾವಿರಾರು ಎಕರೆಗಳು ಸಾವಿರಾರು ಎಕರೆಗಳು ಇವತ್ತು ಶ್ರೀಮಂತರ ಪಾಲಾಗಿದೆ.
ಶ್ರೀಮಂತರ ಪಾಲಾಗಿದೆ. ಒಬ್ಬೊಬ್ಬರಿಗೆ ಮೂರು, ನಾಲ್ಕು, ಎಂಟು, ಹನ್ನೆರಡು, ಹದಿನೈದು ಎಕರೆ ಕೂಡ ಅಲಾಟ್ ಮಾಡಿದ್ದಾರೆ. ಆಸ್ ಪರ್ ಕಾನೂನು ಪ್ರಕಾರವಾಗಿ ಇವತ್ತೇನು ಆದೇಶ ಮಾಡಿದ್ದಾರೆ, ಯಾರಿಗೆ ಇವತ್ತು ಜಮೀನಿಲ್ಲ ಅವ್ರಿಗೆ ಅರ್ಜಿ ಮುಖಾಂತರ ತಗೊಳ್ಳಿ ಅಂತ ತಿಳಿಯೋದು, ಆಯ್ತಲ್ವಾ? ಸೊ ಅದನ್ನು ಬಿಟ್ಬಿಟ್ಟು ನೀವು ಬಲಾಢ್ಯರಿಗೆ ಮಾಡಿಕೊಟ್ರೆ ಇದನ್ನು ಒಪ್ಪೋ ಪರಿಸ್ಥಿತಿ ನಾವಿಲ್ಲ, ಬಿಡೋ ಪ್ರಶ್ನೆ ನಾವಿಲ್ಲ. ಅದನ್ನು ಅದನ್ನು ಬೇರೆಯವ್ರಿಗೆ ಹೇಳ್ಕೊಳ್ಳಿ, ಆಯ್ತಲ್ಲ?
ಇಲ್ಲ, ಅವ್ರನ್ನ ವಶ ಮಾಡ್ಕೊಡ್ತೀವಿ ನಾವು.
ನಾನು ಫಸ್ಟ್ ಕಮಿಟಿಯಲ್ಲಿ ಒಂದು ಮಾತು ಕೇಳಿದ್ದೀನಿ, ನಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಹಿಂಗಿರುತ್ತೆ, ಸಪೋರ್ಟ್ ಮಾಡ್ತೀರಾ ಇಲ್ವೋ ಹೇಳಿದ್ದಾರೆ. ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀವಿ, ನಮ್ದು ರೂಲ್ಸ್ ಅದೇ ಅಂತ ಹೇಳಿದ್ದಾರೆ.
ಕೆಲವು ಮೇಡಮ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಫಿಫ್ಟಿ ತ್ರೀ ಕೆಲವು ಕೊಟ್ಟಿರೋರು ಐದು ಕಿಲೋಮೀಟರ್ ಒಳಗಡೆ ಇರೋ ಕೊಟ್ಟಿದ್ದಾರೆ ಸಾಗುವಳಿ ಅಂಥವ್ರು ಕೂಡ ಕ್ಯಾನ್ಸಲ್ ಮಾಡಿ.
ಅರ್ಥ ಆಯ್ತು ನಮಗೆ? ಸೊ ತಾಲೂಕು ನಾನು ಕೆಲವು ವಿಚಾರಗಳ ಗಮನಕ್ಕೆ ತಂದಿದ್ದೀನಿ. ನಮಗೆ ಕ್ವಿಕ್ ಆಕ್ಷನ್ ತಗೊಂಡಿದ್ದಾರೆ. ಸೊ ಮುಂದಿನ ದಿವಸದಲ್ಲೂ ಕೂಡ ನಾನು ಮತ್ತು ನಮ್ಮ ಕಾರ್ಯದರ್ಶಿಯವರು ಖಂಡಿತವಾಗ್ಲೂ ನಾವು ಬೇರೆ ಒಂದು ಪದಕ್ಕೆ, ಬೇರೆ ಒಂದು ಗುಂಪಿಗೆ ಸೇರ್ತಕ್ಕಂಥ ವ್ಯಕ್ತಿಗಳಲ್ಲ ಅಂತ ಅನ್ಕೊಂಡಿದ್ದೀನಿ ನಾನು. ಬಹುಶಃ ನಿಮ್ಮ ಸಪೋರ್ಟ್ ಕೂಡ ಸಮಾಜ ಕಟ್ಟಲಿಕ್ಕೆ ಕೂಡ ಇರಲಿ ಅಂತ ನಾನು ಕೇಳ್ತೀನಿ. ಅದು ಅದರಿಂದ ದಯವಿಟ್ಟು, ಯಾಕಂದ್ರೆ ನಮ್ದು, ಯಾಕಂದ್ರೆ ನೀವೆಲ್ಲೇ ಹೋದ್ರು ಕೂಡ Mulbagal ಅಂತ ಹೇಳಿ, ನಾನೆಲ್ಲೇ ಹೋದ್ರು Mulbagal ಅಂತ ಹೇಳ್ತೀನಿ. ನಾವು ಯಾರು ನಮ್ಮೂರು ಅಂತ ಹೇಳಲ್ಲ, Mulbagal ಅಂತ ಹೇಳ್ತೀನಿ. ಆ Mulbagal ಒಳ್ಳೆ ಹೆಸರು ಬರ್ಬೇಕಂದ್ರೆ ನಾವೆಲ್ಲ ಸೇರಿ ಒಳ್ಳೆ ಹೆಸರನ್ನ ಕಟ್ಟಬೇಕಾಗುತ್ತೆ ಸರ್. ನನಗೆ ಒಂದು ಮಾತು ಹೇಳ್ತೀನಿ ಸರ್, ನಾನು ರಾಜಕಾರಣ ಲಾಸ್ಟ್ ಆದ್ರೂ ಪರವಾಗಿಲ್ಲ, ಸರ್ವಿಸ್ ಮಾಡೋದು ಸಾಕು ನನಗೆ, ಅದಲ್ವಾ? ಮಾಡಬಾರ್ದೆಲ್ಲ ಕೆಲಸ ಮಾಡಿ ಈ ಇದನ್ನು ಕುಲ್ಗೆಡಿಸೋ ಹೋಗಿ ನಾನು ರೆಡಿ ಇಲ್ಲ. ಸೊ ಅದರಿಂದ ಎಲ್ಲ ಸದಸ್ಯರ ಕೋರಿಕೆ ಮೇರೆಗೆ ರೆಸಲ್ಯೂಷನ್ ಪಾಸ್ ಮಾಡಿದ್ವಿ. ನೆಕ್ಸ್ಟ್ ಮೀಟಿಂಗ್ ಒಳಗಡೆ ಈ ದಾಖಲಾತಿಗಳನ್ನು ಒದಗಿಸ್ತಕ್ಕದ್ದು ಅಂತ ಹೇಳಿದ್ವಿ. ಈ ಸಬ್ಜೆಕ್ಟ್.
ಅಲ್ಲಿ ಅರ್ಹ ಫಲಾನುಭವಿಗೆ ಯಾವಾಗ ಜಮೀನು ಯಾವಾಗ ಕೊಡ್ತಾರೆ ಅರ್ಹ ಫಲಾನುಭವಿಗೆ?
Yes, exactly exactly Next ಮೀಟಿಂಗಲ್ಲಿ ನೆಕ್ಸ್ಟ್ ಮೀಟಿಂಗಲ್ಲಿ ಇನ್ನೊಂದು ವಿಶೇಷ ನಮ್ಮ ತಂಡ ಏನು ಹೇಳಿದ್ದು, ನಾನು ಮೊದಲೇ ಹೇಳಿದ್ದೀನಿ ಸರ್, ಯಾವುದೇ ಕಾರಣಕ್ಕೂ ನಾನು ಕೂತ್ಕೊಳ್ಳಿ ಟಮ್ ಕೊಡೋದಿಲ್ಲ. ಯಾರ್ಯಾರಿಗೆ ಅಲಾಟ್ಮೆಂಟ್ ಮಾಡ್ತೀವೋ ನಿಜವಾದ ಅಲ್ಲಿ ಹೋಗಿ ಸ್ಪಾಟ್ ಚೆಕ್ ಮಾಡ್ಕೊಂಡು ಸ್ಪಾಟಲ್ಲಿ ಬಂದೇ ನಾನು ಕೊಡ್ತೀನಿ.
ನೇರ ಪ್ರಶ್ನೆ ಮೇಡಮ್ ಅವ್ರಿಗೆ. ಈಗಾಗಲೇ ಕಳೆದ ಮೂರು ಟರ್ಮ್ ಇಂದ ಅವರೇ ಸದಸ್ಯರಾಗಿದ್ದಾರೆ. ನೀವು ಕಳೆದ ಬಾರಿ ಆಗಿದೆ ಆಗಿದೆ ಅಂತ ಇದಾರೆ. ಅವ್ರು ಇದ್ರಲ್ವಾ? ಹಾಗಾದ್ರೆ ಆಗಿದೆ ಮೇಡಮ್. ಯಾಕಂದ್ರೆ ನೀವು ಮೂರು ಟರ್ಮ್ ಇಂದ ನೀವೇ ದರಖಾಸ್ತು ಸಮಿತಿ ಸದಸ್ಯರು, ನಿಮ್ಮ ಅವಧಿಯಲ್ಲಿ ಆಗಿದೆ ಅಂತ ಅವರು ಎಲ್ಲರೂ ಆರೋಪ ಮಾಡ್ತಾ ಇದ್ದಾರೆ.
ಇವಾಗ ಹೌದು,
ನೀವು ಅದಕ್ಕೇನು ಹೇಳ್ತೀರಿ?
ಆ ಆರೋಪ ಮಾಡ್ತಾ ಇದ್ದಾರೆ, ಇನ್ನು ಸಾಬೀತಾಗಿಲ್ವಲ್ಲ.
ಅಲ್ಲ, ಅವ್ರು ಅಷ್ಟು ಇದ್ರಲ್ಲಿ ಹೇಳ್ತಾ ಇದ್ದಾರೆ, ಶಾಸಕರೇ ಹೇಳ್ತಾ ಇದ್ದಾರೆ.
ಸಾಬೀತಾಗ್ಲಿ. ಇವಾಗ ಆರೋಪ ಮಾಡ್ತಾ ಇದ್ದಾರೆ ಸಾಹೇಬರು, ಸಾಬೀತಾಗ್ಲಿ. ಅದ್ರಲ್ಲಿ ಏನಾದ್ರು ಹಗರಣ ನಡೆದಿದ್ರೆ ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ,
ಅಲ್ಲ, ಯಾಕಂದ್ರೆ ನಿಮ್ಮ ಅವಧಿ ಇದೆ ಅಂತ ಹೇಳ್ತಾ ಇದ್ದಾರೆ ಅದಕ್ಕೆ.
ಅವ್ರಿಗೆ ಸಪೋರ್ಟ್ ನಾವು ಮಾಡ್ತೀವಿ. ಹಗರಣ ಆಗಿದೆ ಅಂತ ನೀವು ಕೇಳ್ತೀರಿ, ಹಗರಣ ಆಗಿದ್ರೆ ಅದರಿಂದ ಏನಾದ್ರು ಲೋಪಗಳು ನಡೆದಿದ್ರೆ ಅವ್ರ ಸಪೋರ್ಟ್ ನಾವು ಕೊಡ್ತೀವಿ.
ನಾನು ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಈಗ ರೆಸಲ್ಯೂಷನ್ ಬುಕ್ ಚೆಕ್ ಮಾಡಿದೆ, ಸಾಕಷ್ಟು ಮೀಟಿಂಗಲ್ಲಿ ಒಬ್ಬ ಸದಸ್ಯ ಮನ ಸದಸ್ಯ ಸೈನೇ ಇಲ್ಲ. ನಾನು ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ, ಬರೋಕ್ಕಿಂತ ಮುಂಚೆ ಎಲ್ಲ ಬುಕ್ಸ್ ತರ್ಸ್ಕೊಂಡಿದ್ದೀನಿ.
ಅದು ಇವಾಗ ಇವಾಗ ಗೊತ್ತಾಯ್ತು ನನಗೆ.
ಎಲ್ಲ ಮಂದಿ ಸೈನ್ ಅಂತಂದ್ರೆ ಗೊತ್ತೇ ಇಲ್ಲ ಅಂತ ಹೇಳ್ತಾವ್ರೆ. ಮೀಟಿಂಗ್ ಇಲ್ಲಿ ಮಾಡಿದ್ದಾರೆ, ಸೈನ್ ಬಂದು ಗೆಸ್ಟ್ ಹೌಸ್ ಮಾಡ್ಕೊಂಡಿದ್ದಾರೆ. ಇನ್ನು ಬಿಡ್ಬೇಕಾ?
ಸಾಕು.
ಸಾಕು.
ನೋಡಪ್ಪ, ನಿಜವಾದ ಬಡವರು ಕಿಮ್ಮತ್ ಕಟ್ಟಿಲ್ಲ ಅಂದ್ರೆ ನಾವೇ ಕಿಮ್ಮತ್ತು ಅವ್ರು ಬರೋದು ನಾವೇ ಕಟ್ಟಿ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಬಡವರಿಗೆ ಯಾರ್ಯಾರಿಗೆ ಇಲ್ವೋ
ಹಾ
ಬೇಡ, ಆತಂಕ ಪಡುವಂತ ಪ್ರಶ್ನೆ ಇಲ್ಲ. ನಾವೆಷ್ಟು ಅಂತೇಳಿ ಅಲ್ಲ, ನಿಜವಾಗ್ಲೂ ಬಡವರೇನೋ ಆತಂಕ ಪಡ್ಬೇಕಾಗಿದ್ದಿಲ್ಲ. ಯಾರೋ ಮ- ತಪ್ಪು ಮಾಡಿರೋರಿಗೆ ಆತಂಕ ಆಗ್ಬೋದಷ್ಟೇ.
ಈಗ ತಪ್ಪು ಮಾಡಿರೋರು ಶಿಕ್ಷೆ ಅನುಭವಿಸ್ತಾರೆ, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು
ಹ್ಮ್ ಅಷ್ಟೇ.
ಈಗ ನೀವು ಕಾಂಗ್ರೆಸ್ ಜೊತೆ ಇವರು ನಿಮ್ಮ ಸದಸ್ಯರು ಜೆ ಡಿ ಎಸ್ ಶಾಸಕರಿಗೆ ಸಪೋರ್ಟ್ ಮಾಡ್ತಾರೆ ಈ ವಿಚಾರದಲ್ಲಿ.
ಅಷ್ಟೇ. ಹೌದು ನೋಡಿ
ಸೊ ನಾವು ಒಂದು ಕಮಿಟಿ.
ನೀವು ನೀವು ಒಪ್ಕೊಳ್ಬೋದು.
ಸರ್, ಒಂದ್ ನಿಮಿಷ ನೋಡಿ,
ಕಮಿಟಿ ನಮ್ದೇ, ನಾವೆಲ್ಲರೂ
ಈಗ
ಕಮಿಟಿಲಿ
ಒಂದೇ.
ಈಗ ಅಲ್ಲಪ್ಪ, ನಿಮ್ಮಲ್ಲಿ ಇರ್ಬೋದು ಜೆ ಡಿ ಎಸ್ ಕಾಂಗ್ರೆಸ್, ಇದೇನಿದು ಬಡವರು
ರಾಜಕೀಯ ಇಲ್ಲ.
ನಾವು ಸ ಕಮಿಟಿ ಇದು.
ಬಡವರಿಗೋಸ್ಕರ ಕಮಿಟಿ ಮಾಡಿರೋದು.
ಏ ಅಧ್ಯಕ್ಷರು
ಇಲ್ಲಿ ರಾಜಕೀಯ
ಈಗ ಫಾರ್ ಎಕ್ಸಾಂಪಲ್
ಆ, ಹೆಂಗಪ್ಪ
ಅದೇ ಒಳ್ಳೆಯವರಪ್ಪ ನಮ್ಮಲ್ಲಿ ಇರ್ಬೋದು,
ಮಾನ್ಯ ಮುಖ್ಯಮಂತ್ರಿ ಇಲ್ಲ
ಅಧ್ಯಕ್ಷರಲ್ವಾ, ನಾವು
ನೀವೇ ಜೆ ಡಿ ಎಸ್ ಕಾಂಗ್ರೆಸ್
ಮಾನ್ಯ ಮುಖ್ಯ
ಸದಸ್ಯರಲ್ವಾ?
ಇಲ್ಲ, ನೀವೇ ಜಗಳ ತಂಡಿಡೋ ತರ
ಇರೋ ವಿಷಯ ಇಲ್ಲ.
ನೀವು.
ಇದೀರಾ.
ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು
ಹಾ
ಹಾ
ಹಾ,
ಪಿಲಿಕುಲ ಪ್ರಾದೇಶಿಕ ಅಧ್ಯಕ್ಷ ಬಂದ್ಬಿಟ್ಟು ಪಿಲಿಕುಲ ಪ್ರಾಧಿಕಾರ ಅಂತ ಇದೆ ಅಲ್ಲಿ ಮಂಗಳೂರಲ್ಲಿ. ಇಡೀ ಇಂಡಿಯಾದಲ್ಲೇ ಫಸ್ಟ್ ಟೈಮು ಕಿಂಗ್ ಕೋಬ್ರ ಮರಿ ಮಾಡಿ ಹಾವು ತಂದು ಮೊಟ್ಟೆ ಇಡಿಸಿ ಮರಿ ಮಾಡಿ ಬೇರೆ ಬಿಡ್ತಕ್ಕಂಥ ಪ್ರದೇಶ ಭಯ ಆಗುತ್ತೆ ಹೋಗ್ಲಿಕ್ಕೆ. ಹುಲಿಗಳು ಚಿರತೆಗಳು ಎಲ್ಲ ಇದೆ ಪಿಲಿಕುಲದಲ್ಲಿ. ಅಂತ ಪ್ರಾಧಿಕಾರನ ಡೆವಲಪ್ ಮಾಡಲಿಕ್ಕೆ ಹದಿನಾಲ್ಕು ಜನ ಶಾಸಕರನ್ನ ಕಾಂಗ್ರೆಸ್ನಲ್ಲಿ ಹಾಕಿದ್ದಾರೆ. ಮನೆ ಸೀತಾರಾಮರು ಅಧ್ಯಕ್ಷ ಇದ್ದಾರೆ, ಮನೆ ಮಾನ್ಯ ಸಚಿವರು, ಮಾಜಿ ಸಚಿವರು. ಅದರಲ್ಲಿ ಕಾಂಗ್ರೆಸ್ ಶಾಸಕರು ನನ್ನ ಕೋರಿ ಕೋರಿ ಹಾಕಿದ್ದಾರೆ. ಯಾಕಂದ್ರೆ ಇವ್ರಿಗೆಲ್ಲ ಗೊತ್ತಿದೆ ಅನ್ನೋದು ಹಾಕೊಂಡು ಹೋಗಿದ್ದಾರೆ. ಹಂಗಂದ್ಬಿಟ್ಟು ನಾನು ಸಪೋರ್ಟ್ ಮಾಡ್ತಿಲ್ಲ.
ಯಾರು?
ಈಗ ಬಡವ್ರ ಸೇವೆ ಮಾಡ್ಲಿ ಅಂತ ನಮ್ ಕಮಿಟಿ
ಅಲ್ಲ, ಕಾಂಗ್ರೆಸ್
ಜಸ್ಟ್ not good.
ಮಾಡಿದ್ದಾರೆ.
ಜೆ ಡಿ ಎಸ್ ಅಂತ ನೀವು ಮಾತಾಡ್ತಿದ್ದೀರಲ್ಲ.
ನೋಡಿ, ಒಂದು ಸತ್ಯಾಂಶ ಹೇಳ್ತೀನಿ ನಿಮಗೆ, ವಾಸ್ತವಾಂಶ ಹೇಳ್ತೀನಿ. ಯಾವ ಸರ್ಕಾರ ಇದೆ ಆ ಸರ್ಕಾರದಲ್ಲಿ ಕಾರ್ಯಕರ್ತರಿಗೆ ಬಗರುಕಮ್ಮು ಇದು ಮಾಡೋದು. ಎಮ್ ಎಲ್ ಹೇಳಿದ್ರು ಮಾಡಲ್ಲ. ಎಮ್ ಎಲ್ ಎ ಅಧ್ಯಕ್ಷ ಇರ್ತಾರೆ, ತಹಸೀಲ್ದಾರ್ ಕಾರ್ಯದರ್ಶಿ ಇರ್ತಾರೆ. ಅವ್ರ ಮೆಂಬರ್ಸು ಕಾಂಗ್ರೆಸ್ ಮೆಂಬರ್ಸು ಇಲ್ಲ ಜೆ ಡಿ ಎಸ್ ಇದ್ರೆ J D S members, B J P B J P members ಮಾಡ್ತಾರೆ. ಎಲ್ಲರ ಮನಸ್ಸಲ್ಲಿ ಒಟ್ಟುಗೂಡಿ ಸರ್ವತೋಮುಖ ಅಭಿವೃದ್ಧಿ ಒಳ್ಳೆಯ ಕೆಲಸ ಮಾಡಂಗಿದ್ರೆ ಮಾತ್ರ ಈ- ಈ ಸ್ಥಾನಕ್ಕೆ ಅರ್ಹರು ನಾವು.
ಓಕೆ.
ಒಳಗೊಂದು ಹೊರಗೊಂದು ಇಟ್ಕೊಂಡ್ರೆ ಅರ್ಹರಲ್ಲ ನಾವು.
ಇಲ್ಲ, ನಮ್ ಕಮಿಟಿ ಚೆನ್ನಾಗಿ ಹೋಗ್ತಾ ಇದೆ. ದಯವಿಟ್ಟು ನೀವು ಮಾಧ್ಯಮದವ್ರು ನಮ್ ತಂದಿಟ್ಬೇಡಿ, ಇಟ್ಬಿಡ್ಬೇಡಿ ಜೆ ಡಿ ಎಸ್ ಕಾಂಗ್ರೆಸ್
ಒಳ್ಳೆ ಪ್ರಶ್ನೆ ಮಾಡಿ.
ಅಲ್ಲ, ನಮ್ಗೆ ಒಂದ್ ಸೇವೆ ಮಾಡ್ಲಿ ಅಂತ ಕಮಿಟಿ ಮಾಡಿದ್ದಾರೆ.
ಅಂತ. ಯಾಕೆಂದ್ರೆ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಕೈ ಜೋಡಿಸ್ತಾ ಇದೀವಿ, ನೀವು ನೀವು ತಂದಿಟ್ಬಿಡ್ಬೇಡಿ.
ಬಡವ್ರ ಸೇವೆ ಮಾಡ್ತಾರೆ, ಪಕ್ಷಾತಿ ಇಲ್ಲಪ್ಪ, ಆ ಪಕ್ಷ ಈ ಪಕ್ಷ ಇಲ್ಲ ನಮ್ಮಲ್ಲಿ.
ಸ್ವಲ್ಪ ಅಪ್ಲಿಕೇಶನ್ ನೋಡೋಣ ಆಚೆ ಯಾಕೆ ಕಾಯ್ತಾವ್ರೆ.
ಆಮೇಲೆ
ಇನ್ನೇನು ಇದೆಯಪ್ಪ ಕೇಳೋಣ?
ಮುದುಕನ ಯಾಕೆ ಸುಧಾರಿಸ್ಕೊಂತೀರಿ?
ಇನ್ನೇನಿದ್ರೆ ಕೇಳ್ಬಿಡ್ರಿ, ಕೇಳ್ಬಿಡ್ರೆ.
ಏನಾದ್ರು ಕೇಳ್ಬಿಡಿ.
ಇವಾಗ ಕೊಡ್ತೀನಿ.
ಇನ್ನೇನು ಕೇಳಿದ್ರೆ ಕೇಳ್ಬಿಡ್ರಪ್ಪ.
ಕಾಣ್ತಾರ ಕಾಣಿಸ್ತಾವ ನನಗೆ.